ಎಷ್ಟೋ ಜನಗಳಿಗೆ Gmail account ಹೇಗೆ ಕ್ರಿಯೇಟ್ ಮಾಡೋದು ಅಂತ ಗೊತ್ತಿರೋದಿಲ್ಲ. ಇವತ್ತಿನ ವಿಡಿಯೋದಲ್ಲಿ Gmail account create ಮಾಡೋದು ಹೇಗೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೆ ಮುಂಚೆ ನೀವು ಗೂಗಲ್ಗೆ ಹೋಗಿ, ಗೂಗಲ್ ಹೋದಾದಮೇಲೆ ಇಲ್ಲಿ ಜಿಮೇಲ್ ಅಂತ ಇದೆಯಲ್ಲ ರೈಟ್ ಸೈಡಲ್ಲಿ ಟಾಪ್ ಕಾರ್ನರಲ್ಲಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ಹೋದಾದ ನಂತರ ನಿಮಗೆ ಈ ಡೀಟೇ ಈ ಪೇಜ್ ಓಪನ್ ಆಗುತ್ತೆ. ಈ ಪೇಜ್ ಓಪನ್ ಆದ ನಂತರ ನಿಮಗೆ ಕ್ರಿಯೇಟ್ ಅಕೌಂಟ್ ಅಂತ ಇಲ್ಲಿದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಪರ್ಸ್ನಲ್ ಯೂಸ್ ಆಗಿದರೆ ಪರ್ಸ್ನಲ್ ಯೂಸಿಗೆ, ಇಲ್ಲ ಬಿಸ್ನೆಸ್ಗೆ ಬೇಕು ಅಂದರೆ ಬಿಸ್ನೆಸ್ಸಿಗೆ. ನಾನು ಒಂದು ಬಿಸ್ನೆಸ್ ಇಮೇಲನ್ನು ಇವತ್ತು ಕ್ರಿಯೇಟ್ ಮಾಡ್ತೀನಿ. ಬಿಸ್ನೆಸ್ ಇಮೇಲ್ ಕ್ರಿಯೇಟ್ ಮಾಡ್ತೀನಿ. ಈ ಬಿಸ್ನೆಸ್ ಇಮೇಲಲ್ಲಿ ನೀವು ಸಬ್ಸ್ಕ್ರೈಬ್ ಆಗಿ, ಅಂದರೆ ನಿಮ್ಮದು ಏನಾದ್ರು ವೆಬ್ಸೈಟ್ ಏನಾದ್ರು ಇದ್ದರೆ ವೆಬ್ಸೈಟಿಗೋಸ್ಕರ ನೀವು ಇಮೇಲನ್ನು ಕ್ರಿಯೇಟ್ ಮಾಡ್ಕೋಬೋದು. ವೆಬ್ಸೈಟ್ ಇಲ್ಲ ಅಂದರೆ ನೀವೊಂದು ವೆಬ್ಸೈಟನ್ನು ಪರ್ಚೇಸ್ ಮಾಡಿದ ನಂತರ ನಿಮ್ಮ ವೆಬ್ಸೈಟ್ ನೇಮ್ನಲ್ಲಿ ನೀವು ಇಮೇಲ್ ಅನ್ ಅಕೌಂಟನ್ನು ಕ್ರಿಯೇಟ್ ಮಾಡ್ಬೋದು. ಇಲ್ಲ ನಿಮಗೆ ಫ್ರೀಯಾಗಿ ಜಿಮೇಲ್ I D ಬೇಕು ಅಂದರೆ ಕೆಳಗಡೆ ಇದೆ ನೋಡಿ, ಗೆಟ್ ಎ ಜಿಮೇಲ್ ಅಡ್ರೆಸ್, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮಗೆ ಇಲ್ಲಿ ನಿಮ್ಮ ಫಸ್ಟ್ ನೇಮನ್ನು ಹಾಕಬೇಕಾಗುತ್ತೆ. ನಾನು ನಿಮಗೆ ಒಂದು ಸಿಂಪಲಾಗಿ ನಮ್ಮ ಕಂಪ್ನಿ ಹೆಸರನ್ನು ಹಾಕಿ ನೋಡ್ತಿ ಹಾಕ್ತೀನಿ, ಸಿಯಾ ಕನ್ಸಲ್ಟೆನ್ಸಿ ಅಂತ. ಅದಾದ ನಂತರ ಲಾಸ್ಟ್ ನೇಮನ್ನು ನಿಮಗೆ ಇಷ್ಟವಾದದನ್ನು ಕೊಟ್ಕೋಬೋದು, ಇಲ್ಲಾಂದರೆ ಫುಲ್ ಸ್ಟಾಪ್ ಇಟ್ಕೋಬೋದು. ಅದಾದ ನಂತರ ಡೇಟ್ ಆಫ್ ಬರ್ತ್, ನಿಮ್ಮದು ಡೇಟ್ ಆಫ್ ಬರ್ತ್ ಇಲ್ಲಿ ಹಾಕಬೇಕಾಗುತ್ತೆ. ಅದಾದ ನಂತರ ಜೆಂಡರು, ಅದಾದ ನಂತರ ನೆಕ್ಸ್ಟ್. ಅದಾದ ನಂತರ ಮುಂದೆ ಹೋಗುತ್ತೆ.
ಇಲ್ಲಿ ನೀವು ಕ್ರಿಯೇಟ್ ಮಾಡಿ ಮಾಡಿರ್ತಕ್ಕಂಥ ಜಿಮೇಲ್ ನೇಮ್ ಅವೈಲಬಲ್ ಇದ್ದರೆ ತೋರಿಸುತ್ತೆ, ಇಲ್ಲ ಅಂದರೆ ಆಲ್ಟರ್ನೇಟ್ ಆಪ್ಷನ್ಸನ್ನ ನಿಮಗೆ ಕೊಡುತ್ತೆ. ಇಲ್ಲಾಂದರೆ ಕ್ರಿಯೇಟ್ your own ಅಂತ ಆಪ್ಷನ್ ತೋರಿಸುತ್ತೆ. ಅದ್ರ ಮೇಲೆ ನೀವು ಕ್ರಿಯೇಟ್ ಮಾಡ್ಕೋಬೋದು. ನಿಮಗೆ ಇಷ್ಟವಾದದ ಇಷ್ಟವಾದಂಥ ಇಮೇಲ್ I ಡಿನ ನೀವು ಇಮೇಲ್ I D entry ಮಾಡಿದ್ರೆ ಅದು ಅವೈಲಬಲ್ ಇದೆಯಾ ಇಲ್ವಾ ಅಂತ ನಿಮಗೆ ತೋರಿಸುತ್ತೆ. ಅದು ಅವೈಲಬಲ್ ಇಲ್ಲ, ಆದ್ದರಿಂದ ನಾವು ಸಿಂಪಲ್ಲಾಗಿ ಒಂದು ಕ್ರಿಯೇಟ್ ಮಾಡೋಣ, S C I C S dot India ಅಂತ. ನಮಗೆ ಇಷ್ಟವಾದಂಥ ಇಮೇಲ್ ಐಡಿನ ಇಲ್ಲಿ ಕ್ರಿಯೇಟ್ ಮಾಡ್ಕೋಬೋದು. ಎ ಸಿಯ ಇಲ್ಲಿ ಕ್ರಿಯೇಟ್ ಮಾಡ್ಕೋಬೋದು. ಅದಾದ ನಂತರ ಪಾಸ್ವರ್ಡ್ ಹಾಕಬೇಕಾಗುತ್ತೆ. ಪಾಸ್ವರ್ಡು ಪ್ರೊಟೆಕ್ಟೆಡ್ ಇರ್ತದೆ. ಪಾಸ್ವರ್ಡ್ ಏನೋ ಒಂದು ಪಾಸ್ವರ್ಡ್ ಹಾಕೋಣ. ಅದು ಪಾಸ್ವರ್ಡ್ ಪ್ರೊಟೆಕ್ಟ್ ಆಗಿರ್ತದೆ. ಇಲ್ಲಿ ಪಾಸ್ವರ್ಡ್ ಹಾಕಬೇಕಾಗುತ್ತೆ. ಪಾಸ್ವರ್ಡ್ ಹಾಕಾದ್ಮೇಲೆ ನೆಕ್ಸ್ಟ್ ಅಂತ ಕೊಡಬೇಕಾಗುತ್ತೆ. ನೆಕ್ಸ್ಟ್ ಕೊಟ್ಟಾದಮೇಲೆ ನಿಮಗೆ ಒಂದು ಸ್ಕ್ಯಾನರ್ ಬರುತ್ತೆ. ಇವಾಗ ಇದು ಈ ಅಪ್ಡೇಟ್ ಆಗಿರ್ತಕ್ಕಂಥ ಸ್ಕ್ಯಾನರ್. ಅದಾದ ನಂತರ ನಿಮಗೆ ನೀವು ಯಾವ ಡಿವೈಸ್ನಲ್ಲಿ ನೀವು ಸ್ಕ್ಯಾನ್ ಮಾಡ್ತಿದ್ದೀರಾ ಅಂತ ಸ್ಕ್ಯಾನ್ ಮಾಡಿಕೊಂಡು ನೀವು ಸ್ಕ್ಯಾನ್ ಮಾಡಿದ ನಂತರ ನಿಮಗೆ ಒಂದು ಲಿಂಕ್ ಬರುತ್ತೆ. ಒಂದು ಲಿಂಕನ್ನ ನೀವು ಕ್ಲಿಕ್ ಮಾಡಿದ್ರೆ ನಿಮ್ಮದು ಜಿಮೇಲ್ I D open ಆಗುತ್ತೆ. ಹಾಗೆ ಲೈನಲ್ಲಿರಿ, wait, it will be opened. ಅದಾದ ನಂತರ recovery email I D open ಆಗುತ್ತೆ. ನಿಮ್ಮ ಮೊಬೈಲ್ನಲ್ಲಿ ಇದನ್ನು ಸ್ಕ್ಯಾನ್ ಮಾಡಿ, ಒಂದೇ ಮೊಬೈಲ್ ಇದ್ದರೆ ನೀವೇನು ಮಾಡಬೇಕು ಅಂದರೆ ಸ್ಕ್ಯಾನ್ ಮಾಡ್ಕೊ ಅದನ್ನು ಸ್ಕ್ರೀನ್ಶಾಟ್ ತಗೊಂಡು ಗೂಗಲ್ ಸ್ಕ್ಯಾನರ್ಗೆ ಹೋಗಿ ಅದನ್ನು ಅಪ್ಡೇಟ್ ಮಾಡಿದ್ರೆ ನಿಮಗೊಂದು ಲಿಂಕ್ ಬರ್ತದೆ. ಲಿಂಕ್ ಕ್ಲಿಕ್ ಮಾಡಿದ್ರೆ ಅದು ಆಟೋ ವೆರಿಫೈ ಆಗುತ್ತೆ. ಅದಾದ ನಂತರ ನೀವು ರಿಕವರಿ ಇಮೇಲ್ ಹಾಕಬೇಕಾಗುತ್ತೆ. ಇಲ್ಲ ಅಂದರೆ ಸ್ಕಿಪ್ ಅಂತ ಕೊಟ್ಟರೆ ಅದು ರಿಕವರಿ ಇಮೇಲಿಗೆ ಮುಂದೆ ಹೋಗುತ್ತೆ. ಅದಾದ ನಂತರ ನೆಕ್ಸ್ಟು ರಿವ್ಯೂ your account, ಅದಾದ ನಂತರ I agree. ಇಷ್ಟು ಪ್ರೋಸೆಸ್ನ ನೀವು ಮಾಡಿದ್ರೆ ನೀವು ಈಸಿಯಾಗಿ ಜಿಮೇಲ್ ಅಕೌಂಟನ್ನು ಕ್ರಿಯೇಟ್ ಮಾಡ್ಕೋಬೋದು. ಇಲ್ಲಿ ನೀವು ಸೆಟ್ಟಿಂಗ್ಸಲ್ಲಿ ಹೋಗಿ ನಿಮ್ಮ recovery email I D, email I D, email ಮತ್ತು ಮೊಬೈಲ್ ನಂಬರನ್ನು ಎಂಟ್ರಿ ಮಾಡ್ಬೋದು. ಇಲ್ಲ ಅಂದರೆ ಡೈರೆಕ್ಟಾಗಿ ನೀವು ಇಮೇಲ್ I ಡಿಗೆ ಹೋಗ್ಬೋದು. ಇಷ್ಟು ನಾನು ಇವತ್ತು ನಿಮಗೆ ತಿಳಿಸಿದ್ದೀನಿ. ಮುಂದಿನ ಇಮೇಲ್ I D ಮುಂದಿನ ವಿಡಿಯೋದಲ್ಲಿ ಡಿಫ್ರೆಂಟ್ ಅಂದರೆ ಬೇರೆ ವಿಷಯದ ಬಗ್ಗೆ ನಿಮಗೆ ಅಪ್ಡೇಟ್ ಮಾಡ್ತೀನಿ. ಅದಕ್ಕೆ ಮುಂಚೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. Thank you.